Ballari ಜೈಲಿನ ಮುಂದೆ ದರ್ಶನ್ ಫ್ಯಾನ್ಸ್ಗಳು ಜಮಾವಣೆಗೊಳ್ತಾ ಇದ್ದಾರೆ. ದರ್ಶನ್ ಅನ್ನ ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಬಳ್ಳಾರಿಗೆ ಕರ್ಕೊಂಡು ಹೋಗಲಾಗುತ್ತೆ, ಅಲ್ಲಿನ ಜೈಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ಈ ಸಂದರ್ಭದಲ್ಲಿ ದರ್ಶನ್ ಅನ್ನ ನೋಡ್ಲಿಕ್ಕೋಸ್ಕರ ಬಳ್ಳಾರಿಯಲ್ಲಿ ಇರುವಂತ ದರ್ಶನ್ ಅಭಿಮಾನಿಗಳು ಸೇರ್ಕೊಳ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕಾಯ್ತಾ ಇದ್ದಾರೆ ದರ್ಶನ್ ಫ್ಯಾನ್ಸ್. ನೋಡಿ, ಬಟ್ ಸಂದರ್ಭ ನೋಡಿ, ಎಂತ ಸಂದರ್ಭ. ಈ ಮುಂಚೆ ದರ್ಶನ್ ಹೋಗ್ಬೇಕಾದ್ರೆ ದೊಡ್ಡ ಸ್ಟಾರ್, ದೊಡ್ಡ ವೆಹಿಕಲ್, ಕಾಸ್ಟ್ಲಿಯೆಸ್ಟ್ ಕಾರ್ಗಳಲ್ಲೆಲ್ಲ ಬರ್ತಾ ಇದ್ರು. ಬಟ್ ಬರ್ತಾ ಇದ್ದಂತ ಸಂದರ್ಭ ಹೀರೋ ಆಗಿ ಬರ್ತಾ ಇದ್ರು. ಈಗ ಕೊಲೆ ಆರೋಪಿಯಾಗಿ ಹೋಗ್ತಾ ಇರೋದು ದರ್ಶನ್ ಬಳ್ಳಾರಿಗೆ. ಹೀರೋ ಆಗಲ್ಲ, ಯಾವುದೋ ಫಿಲಂ ಶೂಟಿಂಗೋಸ್ಕರ ಅಲ್ಲ, ಅಥವಾ ಅಭಿಮಾನಿಗಳನ್ನ ನೋಡ್ಲಿಕ್ಕೋಸ್ಕರ ಅಲ್ಲ, ಅಥವಾ ಅಲ್ಲಿ ಯಾವುದೋ ಒಂದು ಹಾಡುಗಳನ್ನ ರಿಲೀಸ್ ಮಾಡ್ಲಿಕ್ಕೋ ಅಥವಾ ಟ್ರೈಲರ್ ರಿಲೀಸ್ ಮಾಡ್ಲಿಕ್ಕೋ ಅಲ್ಲ ಹೋಗ್ತಾ ಇರೋದು ದರ್ಶನ್. ಕೊಲೆ ಆರೋಪಿಯಾಗಿ ಸೆಂಟ್ರಲ್ ಜೈಲಿಗೆ ಹೋಗ್ತಾ ಇರೋದು ದರ್ಶನ್. ಅವ್ರನ್ನ ನೋಡ್ಲಿಕ್ಕೋಸ್ಕರ ಇಲ್ಲೂ ಕೂಡ ಅಭಿಮಾನಿಗಳು ಸೇರ್ಕೊಳ್ತಾ ಇದ್ದಾರೆ. ಆ ಅಭಿಮಾನಿಗಳನ್ನ ನಮ್ಮ ಪ್ರತಿನಿಧಿ ಬಸವರಾಜ್ ಮಾತನಾಡಿಸಿದ ನೋಡ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಅವರನ್ನ ಇನ್ನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ನಿನ್ನೆ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಜೈಲಿನಲ್ಲಿ ಕೂಡ ಸಾಕಷ್ಟು ಅವರನ್ನ ಭೇಟಿ ನೋಡ್ಲಿಕ್ಕೆ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಬಂದಿದ್ರು. ಆದರೆ ಇವತ್ತು ಜೈಲ್ ಮುಂಭಾಗದಲ್ಲಿ ಎರಡೂ ಕಡೆ ಕೂಡ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸರು ಸಂಪೂರ್ಣವಾಗಿ ಜೈಲ್ ಮುಂಭಾಗದ ಒಂದು ರಸ್ತೆಯನ್ನ ಒಂದು ಸಾರ್ವಜನಿಕರಿಗೆ ಕೂಡ ಒಂದು ಸಂಚಾರಕ್ಕೆ ಕೂಡ ನಿರ್ಬಂಧ ಕೂಡ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜೈಲು ಅಂದ್ರೆ ಜೈಲು ಮುಂಭಾಗದಲ್ಲಿ ಅಂದ್ರೆ ಈ ಸೈಡು ಕೂಡ ಅಭಿಮಾನಿಗಳು ಕೂಡ ಇವತ್ತು ಕೂಡ ಕೆಲವೊಂದು ಅಭಿಮಾನಿಗಳು ಕೂಡ ಬರ್ತಾ ಇದ್ದಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಕೂಡ ನಟ ದರ್ಶನ್ ಅವರನ್ನು ಕೂಡ ಬಳ್ಳಾರಿ ಜೈಲಿಗೆ ಕೂಡ ಶಿಫ್ಟ್ ಮಾಡಲಾಗುತ್ತೆ. ಯಾಕೆಂತಂದ್ರೆ ಈಗಾಗಲೇ ಇನ್ನು 9:30ರಿಂದ 10 ಗಂಟೆ ಒಳಗಾಗಿ ನಟ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಕರೆತರ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೂಡ ನೆಚ್ಚಿನ ನಟನನ್ನ ನೋಡ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅಭಿಮಾನಿಗಳು ಕೂಡ ಜೈಲ್ ಹತ್ರ ಕೂಡ ಬರ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ನಟ ದರ್ಶನ್ ಅವರ ಅಭಿಮಾನಿಗಳು ಕೂಡ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಇವತ್ತು ಇನ್ನು ಕೆಲವೇ ಗಂಟೆಗಳಲ್ಲಿ ನಟ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಕರೆತರ್ತಾರೆ, ಏನ್ ಹೇಳ್ತೀರಿ?
ಸರ್, ಅವ್ರಿಗೆ ಬಳ್ಳಾರಿ ಜೈಲಿಗೆ ಕರ್ಕೊಂಬರ್ತಾರಂತ ಸುದ್ದಿ ಗೊತ್ತಾದಾಗಿಂದ ಬಳ್ಳಾರಿಯಲ್ಲಿರೋಂಥ ಅಭಿಮಾನಿಗಳೆಲ್ಲರಿಗೂ ಒಂದು ರೀತಿಯಾದ ಸಂತೋಷ. ಏನು ನಮ್ಮ ಬಾಸ್ನ ನಾವು ನೋಡ್ಬೇಕನ್ನೋ ಆಸೆ ಇತ್ತು, ಅವ್ರನ್ನ ಇಲ್ಲಿ ಕರ್ಕೊಂಬರ್ತಾ ಇದ್ದಾರೆ ಅಂತ ಭಾಳ ಸಂತೋಷ ಇದೆ. ಹಾಗೆ ಒಂದು ಬೇಜಾರು ವಿಚಾರ ಏನಪ್ಪ ಅಂದ್ರೆ ಅವ್ರನ್ನ ಈ ಪರಿಸ್ಥಿತಿಯಲ್ಲಿ ನೋಡ್ತೀವಿ ಅಂತ ಅದೊಂದು ಬೇಜಾರು. ಒಟ್ಟು ನಮ್ಮ ಬಳ್ಳಾರಿಗೆ ಬಂದಿದ್ರಲ್ಲ ಅಂತ ಅದಕ್ಕಾಗಿ ನಾವೆಲ್ಲ ಅಭಿಮಾನಿಗಳು ನಿನ್ನೆಯಿಂದ ಯಾವಾಗ ಮಾಧ್ಯಮದಲ್ಲಿ ನ್ಯೂಸ್ ಹರಡಿತ್ತು ಬಳ್ಳಾರಿಗೆ ಬರ್ತಾರಂತ, ಅವಾಗಿಂದ ನಾವೆಲ್ಲ ಇಲ್ಲಿ ಕಾತರದಿಂದ ಕಾಯ್ತಾ ಇದ್ದೀವಿ.
ಈಗ ನಟ ದರ್ಶನ್ ಅವರು ಒಬ್ಬ ಕೊಲೆ ಪ್ರಕರಣದ ಆರೋಪಿಯಾಗಿ ಕೂಡ ಬರ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಸರ್, ಆರೋಪಿ ಆಗಿದ್ದಾರೆ, ಅದು ಕೆಲವೊಂದು ಕೆಟ್ಟ ಸಮಯದಲ್ಲಿ ಒಂದು ಕೆಲವು ಕೆಟ್ಟ ಘಟನೆಯಿಂದ ಆಗಿದೆ ಏನೋ, ಅದು ಅವ್ರ ಹಿಂದೆ ಇರೋಂಥ ಸಹಚರರು ಅವ್ರ ಅಭಿಮಾನಿಗಳು ಮಾಡಿದ್ದಾರೆ. ಅದನ್ನು ನಾವು ಅಭಿಮಾನಿಗಳು ಯಾವತ್ತೂ ನಾವು ಒಪ್ಕೊಳೋದಿಲ್ಲ. ಅವರು ಯಾಕಂತಂದ್ರೆ ಅವ್ರ ವ್ಯಕ್ತಿತ್ವ ಎಂಥದ್ದಂತ ನಮ್ಗೆ ಗೊತ್ತು. ಅವ್ರು ಸುಮಾರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ದಾನ ಧರ್ಮ ಒಳ್ಳೆ ಕೆಲಸಗಳು ಮಾಡಿದವರು. ಏನೋ ಬೈ ಮಿಸ್ಟೇಕ್ ಅವರು ಹಿಂದೆ ಇರೋಂಥವ್ರು ಮಾಡಿರೋಂಥ ಇದು ಕೆಲಸ ಹೊತ್ತು ಅವ್ರ ಕೈವಾಡ ಇರಲ್ಲ ಅಂತ ನಾವು ದೃಢವಾಗಿ ನಂಬಿದ್ದೇವೆ ಅಭಿಮಾನಿಗಳು.
ಈಗ ನಟ ದರ್ಶನ್ ನೋಡ್ಲಿಕ್ಕೆ ನಿನ್ನೆಯಿಂದ ಕಾಯ್ತಾ ಇದ್ದಾರೆ, ನೀವು ಹೇಗೆ?
ಹೌದು ಸರ್, ನಿನ್ನೆ ಯಾವಾಗ ಮೆಸೇಜ್ ಬಂತು ಬೆಳಿಗ್ಗೆ 9 ಗಂಟೆಗೆ ಬಂದಿದ್ವಿ, ಮತ್ತು ಸಂಜೆವರೆಗೂ ಇದ್ವಿ, ಮತ್ತು ಈಗ ಬೆಳಿಗ್ಗೆ ಬಂದಿದ್ವಿ. ಇನ್ನು ಕೆಲವೇ ಕ್ಷಣದಲ್ಲಿ ಬರ್ತಾರಂತ ಹೇಳಿದ್ದಕ್ಕೆ ಸುಮಾರು ಅಭಿಮಾನಿಗಳು ಇಲ್ಲಿ ಜಮಾಯಿಸೋ ಸಾಧ್ಯತೆ ಭಾಳ ಇದೆ.
ನೀವು ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಿ ನೋಡ್ಬೇಕಂತ ಹೇಳಿ?
ಒಂದು 2 ಅವರ್ಸ್ ಆಯ್ತು. ಬೆಳಿಗ್ಗೆ ಮುಂಚೆಯಿಂದ ಇಲ್ಲ ಕಾಯ್ತಾ ಇದೀವಿ ಬಾಸ್ ನೋಡೋಕ್ಕೆ. ಅವ್ರು ತಪ್ಪು ಮಾಡಿರಲ್ಲ ಗೊತ್ತಿಲ್ಲ, ಅವ್ರ ಪರವಾಗಿ ತಪ್ಪು ಮಾಡಲಿ ಇಲ್ಲ ಬಿಡಿ, ಅವ್ರ ಹಿಂದೆ ಇರ್ತೀವಿ ಅಂತ ನಾವು ತಿಳಿಸ್ತೀವಿ ತಮಗೆ.
ನಿನ್ನೆ ಕೂಡ ಜೈಲ್ ಹತ್ರ ಬಂದಿದ್ರ?
ನಿನ್ನೆ ಬೆಳಗ್ಗೆಯಿಂದ ಇಲ್ಲೇ ಇದೀವಿ ನಾವು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ನೈಟ್ 10:30 ತನಕ ಇಲ್ಲೇ ಇದೀವಿ ನಾವು ನೈಟ್.
ಈ ಜೈಲ್ ಮುಂಭಾಗ ಯಾರನ್ನೂ ಕೂಡ ಪೊಲೀಸರು ಬಿಡ್ತಾ ಇಲ್ಲ.
ಯಾರು ಬಿಡ್ತಾ ಇಲ್ಲ. ಪೊಲೀಸರು ಹಿಂದೆ ಹಿಂದೆ ಲಾಠಿ ಚಾರ್ಜ್ ಮಾಡೋಕೆ ನೋಡ್ತಾ ಇದ್ದಾರೆ ಅವರು. ದಯಮಾಡಿ ಆ ಥರ ಮಾಡಿ ಅಭಿಮಾನಿಗಳು ಬಾಸ್ ನೋಡ್ಬೇಕಂತ ನೋಡ್ತಾ ಇದ್ದಾರೆ. ಪ್ಲೀಸ್ ದಯಮಾಡಿ ಕೋಪರೇಟ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ನೀವು ಎಷ್ಟು ಗಂಟೆಯಿಂದ ಬಂದಿದ್ರೆ, ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಿ?
ಬೆಳಗ್ಗೆಲಿದ್ದ 7 ಗಂಟೆಯಿಂದ ಬಂದ್ವಿ ಸರ್. ಅವಾಗ darshan ಬಾಸ್ ನೋಡೋಕ್ಕಂತ ಬಂದಿದ್ವಿ. ನಿನ್ನೆ ಇದ್ದ ಬಂದು ಹೋಗಿದ್ವಿ. ಈ ಬೆಳಿಗ್ಗೆ ಬಂದರೆ ನೋಡೇ ಹೋಗ್ಬೇಕಂತ ಇದೀವಿ ಸರ್ ನಾವು. ಇವತ್ತು ಬೆಳಿಗ್ಗೆ ಎಷ್ಟೊತ್ತನಲ್ಲಿ ನೋಡೇ ಹೋಗ್ತೀವಿ ಡಿ ಬಾಸ್ನ. ಅದೊಂದು ನಿನ್ನೆ ಬಂದ ಘಟನೆ ಇದ್ದ ನಿನ್ನೆ 11-10 ಗಂಟೆವರೆಗೆ ಇಲ್ಲೇ ಇದ್ದೀವಿ ಬರ್ತಾರಂತ. ಅವರು ಈ ಥರ 9 ಗಂಟೆಗೆಲ್ಲ ಬರ್ತೀವಿ ಅಂದರೆ 9-10 ಗಂಟೆ ಆಗಲಿ ನೋಡೇ ಹೋಗ್ತೀವಿ ಸರ್.
ನಿನ್ನೆ ರಾತ್ರಿ ಎಲ್ಲ ಕಾದ್ರ ಅವ್ರಿಗೆ?
ಕಾದ್ವಿ ಸರ್, ಬಂದು ಇದ್ವಿ, ಇಲ್ಲೇ ಇದ್ವಿ, 10 ಗಂಟೆ ತನಕ ಇದ್ವಿ ಬರ್ತಾರಂತ. ಮೀಡಿಯಾದವರು ಎಲ್ಲ ಇದ್ವಿ, ನೋಡಿ ಎಲ್ಲ ಬರಲಿಲ್ಲ. ಬೆಳಿಗ್ಗೆ ಬರ್ತಾರಂದ್ರೆ ಮತ್ತೆ ಬೆಳಿಗ್ಗೆ ಬಂದು ನೋಡಿ ಹೋಗ್ತೀವಿ ಸರ್ ಎಷ್ಟೊತ್ತನಾಗಲಿ.
ನಿಮಗೆ ಎಷ್ಟು ಗಂಟೆಗೆ ಇಲ್ಲಿಗೆ ಬರ್ತಾರಂತ ಗೊತ್ತಾಯ್ತು?
ಸರ್, 9 ಗಂಟೆ ಒಳಗಡೆ ಬರ್ತಾರಂತ ಗೊತ್ತಾಯ್ತು. ನಾವು ನ್ಯೂಸಲ್ಲಿ ನೋಡಿದ್ವಿ. ಬಟ್ ಬಾಸ್ನ ನಾವು ನೋಡ್ಕೊಂಡೆ ಹೋಗ್ತೀವಿ ಸರ್.
ಈಗ ನಟ darshan ಅವರು ಮಾಮೂಲಿಯಾಗಿ ಬಳ್ಳಾರಿಗೆ ಬೇರೆ ಬೇರೆ ಚಿತ್ರೀಕರಣ ಸಂದರ್ಭದಲ್ಲಿ ಬರ್ತಾ ಇದ್ರು. ಈಗ ಆರೋಪಿಯಾಗಿ ಅವರು ಜೈಲಿಗೆ ಬರ್ತಾ ಇದ್ದಾರೆ, ಏನ್ ಹೇಳ್ತಾರೆ?
ಬರಲಿ ಸರ್, ಕಾನೂನಲ್ಲಿ ಇನ್ನೂ ಡಿಸೈಡ್ ಆಗಿಲ್ಲ, ಆಗಲಿ. ಕನಕ ದುರ್ಗಮ್ಮ ಆಶೀರ್ವಾದದಿಂದ ನಮ್ಮ ಬಾಸಿಗೆ ಏನಾಗಲ್ಲ, ನಾವೆಲ್ಲ ನಂಬಿದ್ದೀವಿ. ಬಾಸ್ ಆಚೆ ಬರಲಿ ಅನ್ನೋದು ನಮ್ದೆಲ್ಲರ ಅಭಿಮಾನಿಗಳು ಒಂದು ಆಸೆ.
ಈಗ ಪೊಲೀಸರು ಜೈಲು ಮುಂಭಾಗ ಬಿಡ್ತಾ ಇಲ್ಲ ನಟ darshan, ಹೆಂಗೆ ನೀವು ದೂರದಿಂದ ಅವ್ರನ್ನ ನೋಡ್ತೀರಾ ಹೇಗೆ?
ಹೌದು ಸರ್, ಮತ್ತೆ ಅದೇ ಎಲ್ಲ ಮಾಡೋಕ್ಕಾಗಿರೋದು. ದೂರದಿಂದ ನೋಡೋಕೆ ಕೂಡ ಸಾಧ್ಯ ಆಗಲ್ಲ. ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಾನೂನವರು ನಮಗೊಂದು ದಾರಿ ಹೇಳಿ ಅವ್ರೊಂದು ದಾರಿ ಕರ್ಕೊಂಡು ಹೋಗೋ ವ್ಯವಸ್ಥೆ ಅದೆಲ್ಲ ನಾವು ಮುಂಚೆಯಿಂದ ನೋಡಿದ್ದೀವಿ. ಅದೇ ರೀತಿ ಮಾಡ್ತಾರೆ. ಬಟ್ ಆದ್ರೂ ಒಂದು ನೋಡೋ ಒಂದು ಪ್ರಯತ್ನ ಮಾಡೋಕೆ ಪ್ರಯತ್ನ.
ಇದಿಷ್ಟು ನಟ darshan ಅವರ ಅಭಿಮಾನಿಗಳು ಕೂಡ ಹೇಳ್ತಕ್ಕಂಥದ್ದು. ನಟ ದರ್ಶನ್ಗಾಗಿ ಅವರು ನಿನ್ನೆಯಿಂದ ಕೂಡ ಕಾಯ್ತಾ ಇದ್ದೀವಿ. ಆದರೆ ನಿನ್ನೆ ನಟ darshan ಅವರನ್ನ ಬಳ್ಳಾರಿ ಜೈಲಿಗೆ ಕರೆತರಲಿಲ್ಲ. ಆದರೆ ಈಗ ನಮಗೆ ಮಾಹಿತಿ ಸಿಕ್ಕಿದೆ. ನಾವು ಮಾಧ್ಯಮಗಳನ್ನು ನೋಡಿ ಇವತ್ತು ಸುಮಾರು 9:30ರಿಂದ 10 ಗಂಟೆ ಒಳಗಡೆ ನಟ darshan ಬಳ್ಳಾರಿಗೆ ಕರೆತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿನಲ್ಲಿ ನಾವು ಈಗ ಅವ್ರನ್ನ ಜೈಲ್ ಹತ್ರ ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಬಂದಿವಿ. ಆದರೆ ಜೈಲ್ ಮುಂಭಾಗದ ರಸ್ತೆಯನ್ನು ಕೂಡ ಸಂಪೂರ್ಣವಾಗಿ ಒಂದು ಸಂಚಾರ ಕೂಡ ಅಲ್ಲಿ ನಿರ್ಬಂಧ ಕೂಡ ಆಗಿದೆ. ಆದರೂ ಕೂಡ ನಾವು ದೂರದಿಂದ ನಟ darshan ಅವರನ್ನ ನೋಡೇ ಮನೆಗೆ ವಾಪಸ್ ಹೋಗ್ತೇವೆ ಅನ್ನೋ ಅಭಿಪ್ರಾಯನ ಕೂಡ ನಟ darshan ಅಭಿಮಾನಿಗಳು ಕೂಡ ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ಅಡ್ಮಿನ್ ಜೊತೆ ಬಸವರಾಜ ನಾಳೆ, News18 Ballari.
ಈ ಹಿಂದೆ ಇದ್ದಿದ್ದಂತ ಸನ್ನಿವೇಶ, ಸಂದರ್ಭ, ಪರಿಸ್ಥಿತಿ ಬೇರೆ. ಯಾವ್ದಾದ್ರು ಜಿಲ್ಲೆಗೆ ಹೋಗ್ತಾ ಇದ್ದಾರೆ darshan ಅಂದ್ರೆ ಅಲ್ಲಿ ಫುಲ್ ಪಟಾಕಿ ಹೊಡೆದು ಹೂನಾರ ಹಾಕ್ಬಿಟ್ಟು ಅದ್ದೂರಿಯಾಗಿ welcome ಮಾಡ್ಕೊಳ್ಳಾಗ್ತಾ ಇತ್ತು. ಈಗ ಕಂಪ್ಲೀಟ್ಲಿ ಡಿಫ್ರೆಂಟ್ ಆ ಪರಿಸ್ಥಿತಿ. Because darshan ಕೊಲೆ ಆರೋಪಿಯಾಗಿ ಬಳ್ಳಾರಿಗೆ ಹೋಗ್ತಾ ಇರುವಂತ ಕಾರಣಕ್ಕೋಸ್ಕರ ಅವ್ರನ್ನ ನೋಡ್ಲಿಕ್ಕೋಸ್ಕರ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅವರ ಅಭಿಮಾನಿಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.